ಹೊಸ ವರ್ಷ, ಕರ್ನಾಟಕ ಕಾಂಗ್ರೆಸ್ಗೆ ಹೊಸ ಅಧ್ಯಕ್ಷ. ಯಾರಾಗ್ತಾರೆ ನ್ಯೂ ಇಯರ್ಗೆ ಕಾಂಗ್ರೆಸ್ ಪ್ರೆಸಿಡೆಂಟ್? ಡಿಸಿಎಂ ಡಿಕೆಶಿ ವಿರುದ್ಧ ರಿವೆಂಜ್ ತೀರಿಸಿಕೊಳ್ತಾರಾ ಸಾಹುಕಾರ್? DK Shivakumar ಕೆಪಿಸಿಸಿ ಪಟ್ಟದ ಮೇಲೆ ಸತೀಶ್ ಜಾರಕಿಹೊಳಿ ಕಣ್ಣು ಬಿದ್ದಿದೆ. ಇನ್ನು ಸಾಫ್ಟ್ ಆಗಿಯೇ ಡಿಕೆ ಶಿವಕುಮಾರ್ಗೆ ತಿವಿದ್ರ ಸತೀಶ್ ಜಾರಕಿಹೊಳಿ.
ಅಣ್ಣ, ಈಗ ಹೊಸ ವರ್ಷ ಹೊಸ ಸಾರಥ್ಯ ಸಿಗುತ್ತೆ ಅಂತ ಹೇಳಿ ಚರ್ಚೆ ನಡೀತಾ ಇದೆ. ಕೆಪಿಸಿಸಿ ಅಧ್ಯಕ್ಷ ಸ್ಥಾನ.
ಅದು ನೋಡ್ಬೇಕಾದ್ರೆ ಪಾರ್ಟಿ, ನಾವು ಹೇಳಿದಿಲ್ಲ, ಪಾರ್ಟಿ ಹಂತದಲ್ಲಿ ಚರ್ಚೆ ಆಗಬೇಕು, ನಮ್ಮ ಹಂತದಲ್ಲಿ ಇಲ್ಲ. ಏನಿದ್ರು ನಿರ್ಧಾರ ಅವ್ರು ಮಾಡಬೇಕು. ಹೊಸವಾಗಿ ಮಾಡ್ಬೇಕಾ, ಇದ್ದವ್ರನ್ನ ಮುಂದುವರ್ಸ್ಬೇಕಾ, ಇದ್ದವ್ರು ಮಾಡ್ಬೇಕಾ, ಅದು ನಮ್ಮ ಹಂತದಲ್ಲಿ ಚರ್ಚೆ ಇಲ್ಲ. ಏನಿದ್ರು ಡೆಲ್ಲಿ ಲೆವೆಲಲ್ಲಿ ಚರ್ಚೆ ಆಗ್ಬೇಕು.
ಸರ್ ಸರ್ ಈಗ ಒಂದು ವಿಚಾರ, ಬೆಳಗಾವಿ ಡಿ ಸಿ ಸಿ ಏನು ಅಧ್ಯಕ್ಷರ ನೇಮಕ, ಈಗ ಅವ್ರದ್ದು ಹನ್ನೊಂದು ವರ್ಷ ಮುಗೀತು, ಈಗ ಹೊಸಬರನ್ನ ನೇಮಕ ಮಾಡಬೇಕು ಅನ್ನೋ ಚರ್ಚೆ ನಡೀತಾ ಇದೆ.
ಹ್ಞೂ ಹೌದು, ಹೌದು ರೀ,
ಆ ಕುರಿತಂತೆ ಏನೆಲ್ಲ ಚರ್ಚೆಗಳು ಆಗ್ತಾ ಇದೆ?
ಚರ್ಚೆ ಆಗಿದೆ. ಎಲ್ಲರೂ ಕೂಡಿ ಒಂದು ಹೆಸರು ಕೊಟ್ಟಿದ್ದೀವಿ, ಒಂದೇ ಹೆಸರು ಇದು ಹೋಗಿ ಎರಡು ಯಾವುದೂ ಇಲ್ಲ, ಒಂದೇ ಹೆಸರು ಕೊಟ್ಟಿದ್ದೀವಿ. ಒಂದನ್ನು ನಿರೀಕ್ಷೆಯಲ್ಲಿ ಇದ್ದೀವಿ. ಒಂದು ಕಳಿಸಿದ್ವಿ, ಎಲ್ಲರೂ ಕೂಡ ಒಂದು ಕಳಿಸಿದ್ದೀವಿ.
ಏನು ಪ್ರಮುಖ?
ರಾಜ್ಯದಲ್ಲಿ ಅಧ್ಯಕ್ಷರ ಬದಲಾವಣೆ ಮುನ್ಸೂಚನೆ ಕೊಟ್ಟ ಜಾರಕಿಹೊಳಿ. ಕೆಪಿಸಿಸಿ ಅಧ್ಯಕ್ಷ ಬದಲಾಗುವುದು ನಿಶ್ಚಿತ, ಆದರೆ ಹೈಕಮಾಂಡ್ ಒಪ್ಪಿದ್ರೆ ಮಾತ್ರ. ಅಧ್ಯಕ್ಷರ ಬದಲಾವಣೆ ಬಗ್ಗೆ ನಮ್ಮ ಹೈಕಮಾಂಡ್ ತೀರ್ಮಾನಿಸುತ್ತೆ. ಇನ್ನು ಹೈಕಮಾಂಡ್ ಮನಸ್ಸು ಮಾಡಿದ್ರೆ ಅಧ್ಯಕ್ಷರ ಬದಲಾವಣೆ ಸುಲಭವಾಗಲಿದೆ. ಇನ್ನು ನೆಕ್ಸ್ಟ್ ಯಾರು ಅಧ್ಯಕ್ಷರಾಗಬೇಕು ಅಂತ ಹೈಕಮಾಂಡ್ ನಿರ್ಧರಿಸುತ್ತೆ. ಅಚ್ಚರಿಯ ಹೇಳಿಕೆಯನ್ನ ನೀಡಿದ ಸತೀಶ್ ಜಾರಕಿಹೊಳಿ. ಹೊಸ ವರ್ಷಕ್ಕೆ ಕರ್ನಾಟಕ ಕಾಂಗ್ರೆಸ್ಗೆ ಹೊಸ ಅಧ್ಯಕ್ಷ ಆಗಲಿದ್ದಾರೆ. ನ್ಯೂ ಇಯರ್ ನ್ಯೂ ಪ್ರೆಸಿಡೆಂಟ್ ಸಾಹುಕಾರ್ ಹೊಡೆತ ಡಿಕೆಗೆ ಬಿತ್ತ ಡಿಕ್ಕಿ. ಕಾಂಗ್ರೆಸ್ನಲ್ಲಿ ಅಧ್ಯಕ್ಷ ಬದಲಾವಣೆಗೆ ಹೊಸ ಸಂಚು ರೂಪಿಸಲಾಗ್ತಾ ಇದೆ. ಹೊಸ ವರ್ಷ, ಕರ್ನಾಟಕ ಕಾಂಗ್ರೆಸ್ಗೆ ಹೊಸ ಅಧ್ಯಕ್ಷ ಯಾರಾಗ್ತಾರೆ ನ್ಯೂ ಇಯರ್ಗೆ ಕಾಂಗ್ರೆಸ್ ಪ್ರೆಸಿಡೆಂಟ್? ಡಿಸಿಎಂ ಡಿಕೆಶಿ ವಿರುದ್ಧ ಸಾಹುಕಾರ್ ರಿವೆಂಜ್ ತೀರಿಸಿಕೊಳ್ತಾರ? ಸಾಹುಕಾರ್ ಸತೀಶ್ ಜಾರಕಿಹೊಳಿ ರಿವೆಂಜ್ ತೀರಿಸಿಕೊಳ್ತಾರ ಡಿಸಿಎಂ ಡಿಕೆಶಿ ವಿರುದ್ಧ? ಅಧ್ಯಕ್ಷ ಪಟ್ಟದ ಮೇಲೆ ಸತೀಶ್ ಜಾರಕಿಹೊಳಿ ಕಣ್ಣು ಬಿದ್ದಿದ್ದು, DK Shivakumar ಕೆಪಿಸಿಸಿ ಪಟ್ಟದ ಮೇಲೆ ಸತೀಶ್ ಜಾರಕಿಹೊಳಿ ಕಣ್ಣು ಬಿದ್ದಿದೆ. ಇನ್ನು ಸಾಫ್ಟ್ ಆಗಿಯೇ ಡಿಕೆ ಶಿವಕುಮಾರ್ಗೆ ಸತೀಶ್ ಜಾರಕಿಹೊಳಿ ತಿವಿದಿದ್ದಾರೆ. ರಾಜ್ಯದಲ್ಲಿ ಅಧ್ಯಕ್ಷರ ಬದಲಾವಣೆ ಮುನ್ಸೂಚನೆ ಕೊಟ್ಟ ಜಾರಕಿಹೊಳಿ. ಕೆಪಿಸಿಸಿ ಪಟ್ಟದ ಮೇಲೆ ಕಣ್ಣು ಬಿದ್ದಂತ ಸತೀಶ್ ಜಾರಕಿಹೊಳಿ.
ರಾಜ್ಯದಲ್ಲಿ ಅಧ್ಯಕ್ಷರ ಬದಲಾವಣೆಯ ಮುನ್ಸೂಚನೆ ಕೊಟ್ಟಿದ್ದಾರೆ. ಕೆಪಿಸಿಸಿ ಅಧ್ಯಕ್ಷ ಬದಲಾಗುವುದು ನಿಶ್ಚಿತ, ಆದರೆ ಹೈಕಮಾಂಡ್ ಒಪ್ಪಿದರೆ ಮಾತ್ರ. ಅಧ್ಯಕ್ಷರ ಬದಲಾವಣೆ ಬಗ್ಗೆ ನಮ್ಮ ಹೈಕಮಾಂಡ್ ತೀರ್ಮಾನಿಸುತ್ತೆ. ಹೈಕಮಾಂಡ್ ಮನಸ್ಸು ಮಾಡಿದ್ರೆ ಅಧ್ಯಕ್ಷರ ಬದಲಾವಣೆ ಸುಲಭವಾಗಲಿದೆ. ಇನ್ನು ನೆಕ್ಸ್ಟ್ ಯಾರು ಅಧ್ಯಕ್ಷರಾಗಬೇಕು ಅಂತ ಹೈಕಮಾಂಡ್ ನಿರ್ಧರಿಸುತ್ತೆ. ಅಚ್ಚರಿಯ ಹೇಳಿಕೆ ನೀಡಿದ satish jarkiholi ಹೇಳಿಕೆ. satish jarkiholi ಅವರು ಕರ್ನಾಟಕದ ಕಾಂಗ್ರೆಸ್ ಅಧ್ಯಕ್ಷರನ್ನ ಬದಲಾವಣೆ ಮಾಡುವ ಒಂದು ನಿಟ್ಟಿನಲ್ಲಿ ಈಗ ಕೆಪಿಸಿಸಿ ಪಟ್ಟದ ಮೇಲೆ satish jarkiholi ಕಣ್ಣು ಬಿದ್ದಿದೆ. ಯಾರಾಗ್ತಾರೆ ನ್ಯೂ ಇಯರ್ಗೆ ಕಾಂಗ್ರೆಸ್ ಪ್ರೆಸಿಡೆಂಟ್ ಅನ್ನೋ ಒಂದು ಪ್ರಶ್ನೆ ಕಾಡ್ತಾ ಇದೆ ಎಲ್ಲರಿಗೂ. ಡಿಸಿಎಂ ಡಿಕೆಶಿ ವಿರುದ್ಧ ರಿವೆಂಜ್ ತೀರಿಸಿಕೊಳ್ಳಲು ಸಾಹುಕಾರ್ ಮುಂದಾಗಿದ್ದಾರಾ ಹೇಗೆ? ಡಿಸಿಎಂ ಡಿಕೆಶಿ ವಿರುದ್ಧ ರಿವೆಂಜ್ ತೀರಿಸಿಕೊಳ್ತಾರಾ ಸಾಹುಕಾರ? ಸಾಫ್ಟ್ ಆಗಿಯೇ ಡಿಕೆ ಶಿವಕುಮಾರ್ಗೆ ತಿವಿದಿದ್ದಾರೆ. ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ಅವರಿಗೆ ಸಾಫ್ಟ್ ಆಗಿಯೇ ತಿವಿದ್ರ satish jarkiholi. ರಾಜ್ಯದಲ್ಲಿ ಅಧ್ಯಕ್ಷರ ಬದಲಾವಣೆ ಮುನ್ಸೂಚನೆ ಕೊಟ್ಟಿದ್ದಾರೆ ಜಾರಕಿಹೊಳಿ. ಸೂಕ್ಷ್ಮವಾಗಿಯೇ satish jarkiholi ತಿವಿದಿದ್ದಾರೆ. ಇನ್ನು ಕೆಪಿಸಿಸಿ ಅಧ್ಯಕ್ಷ ಬದಲಾಗುವುದು ನಿಶ್ಚಿತ, ಆದರೆ ಹೈಕಮಾಂಡ್ ಒಪ್ಪಿದ್ರೆ ಮಾತ್ರ. ಕಾಂಗ್ರೆಸ್ ಹೈಕಮಾಂಡ್ ಒಪ್ಪಿದ್ರೆ ಕೆಪಿಸಿಸಿ ಅಧ್ಯಕ್ಷ ಬದಲಾಗುವುದಂತೂ ನಿಶ್ಚಿತ ಎಂದಿದ್ದಾರೆ. ಇನ್ನು ಅಧ್ಯಕ್ಷರ ಬದಲಾವಣೆ ಬಗ್ಗೆ ಹೈಕಮಾಂಡ್ ತೀರ್ಮಾನಿಸುತ್ತೆ. ಹೈಕಮಾಂಡ್ ಮನಸ್ಸು ಮಾಡಿದ್ರೆ ಅಧ್ಯಕ್ಷರ ಬದಲಾವಣೆ ಸುಲಭವಾಗಲಿದೆ. ನೆಕ್ಸ್ಟ್ ಯಾರು ಅಧ್ಯಕ್ಷರಾಗಬೇಕು ಅಂತ ಹೈಕಮಾಂಡ್ ನಿರ್ಧರಿಸುತ್ತೆ. ಅಚ್ಚರಿಯ ಹೇಳಿಕೆ ನೀಡಿದ satish jarkiholi ಹೇಳಿಕೆ. ಈಗಾಗಲೇ ಡಿಸಿಎಂ ಡಿಕೆ ಶಿವಕುಮಾರ್ ಅವರು ಅವರ ತಮ್ಮ ಡಿಕೆ ಸುರೇಶ್ ಅವರನ್ನ ಕೆಪಿಸಿಸಿ ಪಟ್ಟದ ಮೇಲೆ ಕೂರಿಸಬೇಕು ಅಂತ ಪಣ ತೊಟ್ಟು ಕೂತಿದ್ದಾರೆ. ಇದರ ನಡುವೆ ಈಗ satish jarkiholi ಕಣ್ಣು ಕೂಡ ಕೆಪಿಸಿಸಿ ಪಟ್ಟದ ಮೇಲೆ ಬಿದ್ದಿದೆ. ಸಾಫ್ಟ್ ಆಗಿಯೇ ಡಿಕೆ ಶಿವಕುಮಾರ್ಗೆ ತಿವಿತಿದ್ದಾರೆ. ರಾಜ್ಯದಲ್ಲಿ ಅಧ್ಯಕ್ಷರ ಬದಲಾವಣೆಯ ಮುನ್ಸೂಚನೆ ಕೊಟ್ಟಿದ್ದಾರೆ ಸಾಹುಕಾರ್. ಇನ್ನು ಕೆಪಿಸಿಸಿ ಅಧ್ಯಕ್ಷ ಬದಲಾಗುವುದು ನಿಶ್ಚಿತ, ಆದರೆ ಹೈಕಮಾಂಡ್ ಒಪ್ಪಿದ್ರೆ ಮಾತ್ರ. ಅಧ್ಯಕ್ಷರ ಬದಲಾವಣೆ ಬಗ್ಗೆ ಹೈಕಮಾಂಡ್ ತೀರ್ಮಾನಿಸುತ್ತೆ. ಹೈಕಮಾಂಡ್ ಮನಸ್ಸು ಮಾಡಿದ್ರೆ ಅಧ್ಯಕ್ಷರ ಬದಲಾವಣೆ ಸುಲಭವಾಗಲಿದೆ. ಇನ್ನು ಹೈಕಮಾಂಡ್ ಮನಸ್ಸು ಮಾಡಿದ್ರೆ ಅಧ್ಯಕ್ಷರ ಬದಲಾವಣೆ ಸುಲಭವಾಗಲಿದ್ದು, ನೆಕ್ಸ್ಟ್ ಯಾರು ಅಧ್ಯಕ್ಷರಾಗಬೇಕು ಅಂತ ಹೈಕಮಾಂಡ್ ನಿರ್ಧರಿಸುತ್ತೆ. ಅಚ್ಚರಿಯ ಹೇಳಿಕೆಯನ್ನ ನೀಡಿದ satish jarkiholi.